ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದು ಸಹಿತ ನಮ್ಮ ವಿಷಯ ನೈಋತ್ಯದ ದೋಷಗಳು. ಈ ರೀತಿ ದೋಷವಾದವಾಗ ಯಾವ ರೀತಿಯ ಪರಿಣಾಮವನ್ನು ನೀಡುತ್ತದೆ ಎನ್ನುವುದರ ಬಗ್ಗೆ ಸ್ವಲ್ಪ ಅವಲೋಕಿಸಿಕೊಳ್ಳೋಣ. ಈ ನಿವೇಶನ ಪೂರ್ವ ಪಶ್ಚಿಮ ಉದ್ದವಾಗಿದೆ, ಪಶ್ಚಿಮಕ್ಕೆ ರಸ್ತೆ ಇದೆ. ಇವರು ನಿರ್ಮಿಸಿಕೊಳ್ಳುವಾಗ ಪಶ್ಚಿಮ ವಾಯವ್ಯಕ್ಕೆ ಮುಂಬಾಗಿಲನ್ನು ಕೊಟ್ಟುಕೊಂಡಿದ್ದಾರೆ. ಇದು ತುಂಬ ಒಳ್ಳೆಯ ವಿಷಯ. ರಾಜಕೀಯವಾಗಿ ಸ್ವಲ್ಪ ಸಂಪರ್ಕವನ್ನು ಬೆಳೆಸಿ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತದೆ. ಅಭಿವೃದ್ಧಿಗೆ ದಾರಿ ಮಾಡಿಕೊಟ್ಟರೂ ಸಹಿತ ಅಧಿಕಾರ ಸಿಗುವುದಿಲ್ಲ. ಇನ್ನು ಇಲ್ಲಿ ಮುಂಬಾಗಿಲನ್ನು ಮಾಡಿಕೊಂಡು ನೈಋತ್ಯ ಭಾಗ ಮತ್ತು ವಾಯವ್ಯ ಭಾಗವನ್ನು ಆವರಿಸುವಂತೆ ಇಲ್ಲಿ ಹಾಲನ್ನು ಮಾಡಿಕೊಂಡಿದ್ದಾರೆ. ಯಾವ ಮನೆಗಳಲ್ಲಿ ನೈಋತ್ಯ ಭಾಗ ಖಾಲಿ ಇದ್ದು ಅಂತಹ ಭಾಗದಲ್ಲಿ ಹಾಲಿದ್ದು ಬರುವಂತಹ ಅತಿಥಿಗಳು, ಸಂಬಂಧಿಕರು ಈ ನೈಋತ್ಯ ಭಾಗದಲ್ಲಿ ಕುಳಿತುಕೊಳ್ಳುತ್ತಾರೋ ಅಂತಹವರು ನಿಮ್ಮ ಊಟವನ್ನು ಮಾಡಿ ನಿಮಗೇ ಬುದ್ಧಿ ಹೇಳಿ ಹೋಗುತ್ತಾರೆ. ನಿಮ್ಮ ಜಾಣತನವನ್ನು ಉಪಯೋಗಿಸಿಕೊಂಡು ಅವರು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಾರೆ. ಆ ಕಾರಣಕ್ಕಾಗಿ ನೈಋತ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಹಾಲ್ ಇರಬಾರದು. ಅದು ಪಶ್ಚಿಮದ ಮುಖದ ಮನೆಯೇ ಆಗಿರಲಿ, ಉತ್ತರದ್ದೇ ಆಗಿರಲಿ, ಪೂರ್ವದ್ದೇ ಆಗಿರಲಿ, ದಕ್ಷಿಣದ್ದೇ ಆಗಿರಲಿ, ಯಾವುದೇ ಕಾರಣಕ್ಕೂ ಆ ರೀತಿ ಇರಬಾರದು. ಇನ್ನು ಎರಡನೆಯ ವಿಷಯ, ಪೂರ್ತಿ ಈಶಾನ್ಯ ಭಾಗದಲ್ಲಿ ಪೂಜಾ ಮಂದಿರವನ್ನು ಕೊಟ್ಟುಕೊಂಡಿದ್ದಾರೆ. ಪೂರ್ತಿ ಈಶಾನ್ಯ ಭಾಗದಲ್ಲಿ ಪೂಜಾ ಮಂದಿರವನ್ನು ಕೊಟ್ಟುಕೊಂಡಾಗ ಹಣಕಾಸಿನ ತೊಂದರೆ ಬರುತ್ತದೆ. ಅವರು ಯಾರಿಗಾದರೂ ಕೊಟ್ಟಂತಹ ಹಣ ಯಾವುದೇ ಕಾರಣಕ್ಕೂ ಸಹಿತ ಮರಳಿ ಬರುವ ಸಾಧ್ಯತೆಗಳು ತುಂಬ ಕಡಿಮೆ. ಹಾಗೆಯೇ ಕೊಟ್ಟಂತಹವರೊಂದಿಗೆ ಜಗಳವಾದರೂ ಸಹಿತ ಆಶ್ಚರ್ಯಪಡುವಂತಹ ವಿಷಯವಲ್ಲ. ನೇರವಾಗಿ ಈಶಾನ್ಯ ಭಾಗದಲ್ಲಿ ಯಾವುದೇ ಮುಂಬಾಗಿಲ ಮನೆ ಇದ್ದರೂ ಸಹಿತ ಪೂಜಾಗೃಹ ಇರಬಾರದು. ನೇರವಾಗಿ ಈಶಾನ್ಯದಲ್ಲಿ ಪೂಜಾಗೃಹ ಇದ್ದಾವಾಗ ಎಲ್ಲರಿಗೂ ಸಹಿತ ಹಣಕಾಸಿನ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಬಂದೇ ಬರುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಒಂದು ಕೆಲವೊಬ್ಬರಿಗೆ ಮೊದಲು ಬರಬಹುದು, ಮತ್ತೊಂದು ಕೆಲವೊಬ್ಬರಿಗೆ ನಿಧಾನವಾಗಿ ಬರಬಹುದು. ಆದರೆ ಆಗುವಂತಹ ತೊಂದರೆಯನ್ನು ತಪ್ಪಿಸಲಾಗುವುದಿಲ್ಲ. ಇನ್ನು ಮೂರನೆಯ ವಿಷಯ, ಇಲ್ಲಿ ಇವರು ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ, ಆದರೆ ಪೂರ್ವ ಭಾಗಕ್ಕೆ ಹಿಂಬಾಗಿಲನ್ನು ಕೊಟ್ಟಿಲ್ಲ. ಇದರಿಂದ ತೊಂದರೆ, ಅಭಿವೃದ್ಧಿ ನಿಧಾನವಾಗುತ್ತಾ ಹೋಗುತ್ತದೆ. ಪಶ್ಚಿಮಕ್ಕೆ ಮುಂಬಾಗಿಲಿದ್ದಾವಾಗ ಪೂರ್ವದಲ್ಲಿ ಒಂದು ಮುಂಬಾಗಿಲು ಇರಲೇಬೇಕು. ದಕ್ಷಿಣಕ್ಕೆ ಮುಂಬಾಗಿಲು ಇದ್ದಾವಾಗ ಉತ್ತರದಲ್ಲಿ ಒಂದು ಹಿಂಬಾಗಿಲು ಇರಲೇಬೇಕು. ಉತ್ತರಕ್ಕಿದ್ದಾವಾಗ ದಕ್ಷಿಣಕ್ಕಾಗಲಿ, ಪೂರ್ವಕ್ಕಿದ್ದಾವಾಗ ಪಶ್ಚಿಮಕ್ಕಾಗಲಿ ಹಿಂಬಾಗಿಲು ಇರಲೇಬೇಕು ಎನ್ನುವ ಕಾನೂನು ಇಲ್ಲ. ಆದರೆ ಪಶ್ಚಿಮಕ್ಕೆ ಬಾಗಿಲಿದ್ದಾವಾಗ ಪೂರ್ವಕ್ಕೆ ಹಿಂಬಾಗಿಲು ಇರಲೇಬೇಕು, ದಕ್ಷಿಣಕ್ಕೆ ಇದ್ದಾವಾಗ ಉತ್ತರಕ್ಕೆ ಹಿಂಬಾಗಿಲು ಇರಲೇಬೇಕು. ಇದು ನಿಮ್ಮ ಜೀವನದ ಗತಿಯನ್ನು ಹೆಚ್ಚು ಎತ್ತರಕ್ಕೇರಲು ಸಹಾಯ ಮಾಡುತ್ತದೆ. ನಮಸ್ಕಾರ.